ಶ್ರೀ ರೋಜಾ ಮೇಡಮ್ ಇವರ ತೀರ್ಪುಗಾರರು ಇವರ ಅಂತರಾತ್ಮಕ್ಕೆ ಶರಣೆಂದು, ಗೌರಮ್ಮ ಇತ್ತಲಮನಿ ಅಧ್ಯಕ್ಷರು ಮಹಿಳಾ ಗೌರಿಶಂಕರ ಮಹಿಳಾ ಸಂಘದ ಅಧ್ಯಕ್ಷರು ಇವರ ಅಂತರಾತ್ಮಕ್ಕೆ ಶರಣೆಂದು, ಶೋಭಾ ಸೊಪ್ಪಿಮಠ ಮೇಡಮ್ ಉಪಾಧ್ಯಕ್ಷರು ಇವರ ಅಂತರಾತ್ಮಕ್ಕೆ ಶರಣೆಂದು, ಅಪರ್ಣಮ್ಮ ಹೆಗಡೆ ತೀರ್ಪುಗಾರರು ಇವರ ಅಂತರಾತ್ಮಕ್ಕೆ ಶರಣೆಂದು, ಹಾಗೂ ಇಲ್ಲಿ ನೆರೆದಿರತಕ್ಕಂತಹ ಎಲ್ಲ ತಾಯಂದಿರು ಮುದ್ದು ಮನೆಗೆ ಹೋಗೋದಿಲ್ಲ, ತವ್ರ ಮನೆಗೆ ಬರ್ತಾಳೆ. ತವ್ರ ಮನೆಗೆ ಬರ್ತಾಳೆ ಅಂದ್ರೆ ಭೂಲೋಕದಾಗ ಎಲ್ಲರೂ ನೋಡಿ ಗಣಪತಿ ತರ್ಬೇಕಾದ್ರೆ ಸ್ವರ್ಣ ಗೌರಿಯನ್ನು ಸ್ಥಾಪನೆ ಮಾಡ್ಬೇಕು ಮನೆಯಲ್ಲಿ. ಆ ಸ್ಥಾಪನೆ ಮಾಡ್ಬೇಕಾದ್ರೆ ಆ ಗೌರಿಯನ್ನ ಅರ್ಧಂಬರ್ಧ ತಂಬರ್ತೀರಿ ನೀವು. ಆ ಗೌರಿ ಮೂರ್ತಿನ ಅರ್ಧಂಬರ್ಧ ಯಾಕೆ ತರ್ತೀರ ಅಂತಂದ್ರೆ, ಆ ಗೌರಿ ಆಕಿ ಸ್ವರ್ಣ ಗೌರಿ ಆದ ನಂತರ ಆಕಿನ ಯಾಕೆ ಅರ್ಧ ತರ್ಬೇಕಂತಂದ್ರೆ ನೋಡಿ, ಗಣೇಶನ ಮೂರ್ತಿ ಎಲ್ಲ ಪೂರ್ತಿ ಪೂರ್ಣವಾಗಿ ಮತ್ತೆ ಒಳ್ಳೆ ಆಕಿ ಗಂಡನ ಮನೆಗೆ ಹೋಗ್ಬೇಕು, ಅದಕ್ಕ ಅರ್ಧ ಅರ್ಧ ಗೌರಿ ತಂಬರೋದು ಸ್ವರ್ಣ ಗೌರಿ. ಅದಕ್ಕ ಆಕಿ ಚತುರ್ಥಿ ದಿವಸ ವಿಘ್ನೇಶ್ವರ ಬರ್ತಾನ, ತೃತೀಯ ದಿವಸ ಗೌರಿ ಬರ್ತಾಳ, ಅಂದ್ರೆ ಒಂದ್ ದಿವಸ ಮುಂಚಿತವಾಗಿ ಬರ್ತಾಳ.
ಚಪ್ಪಾಳೆ ನಮ್ಮ ಹುಡುಗರಿಗೆ ಬರ. ಮಕ ನೋಡಂಗಿಲ್ಲ ಗಣಪತಿದ ಹಂಗೆ. ಜೋಶ್ನಾ, ಜೋಶ್ನಾ ಮಾತಾಡ್ತೀಯ? ಏನ್ ಮಾಡಿದಪ್ಪ ನೀನು?
ಎಲ್ಲರಿಗೂ ಆಶೀರ್ವಾದ.
ಎಲ್ಲರಿಗೂ ಆಶೀರ್ವಾದ ಹೇಳಿದ್ರು. ನೆಕ್ಸ್ಟ್ ಅನ್ವಿತಾ ಕರ್ಲಿ ಸೀತಾಮಾತೆ. ಸೀತಾಮಾತೆ ಚಪ್ಪಾಳೆ ಬರ್ಬೇಕಲ್ಲ. ಬಾರೆ.
ನನ್ನ ಹೆಸರು ಅನ್ವಿತಾ.
ನಾನು ಸೀತಾಮಾತೆ.
ನಾನು ಸೀತಾಮಾತೆ.
ಕಾಲ್ ಕಾಲ್ ತೆಗ್, ಕಾಲ್ ತೆಗ್. ಸೀತಾಮಾತೆಗೆ ಜೈ. ಇಲ್ಲೇ ನಿಂದ್ರು, ಇಲ್ಲೇ ನಿಂದ್ರು. ನಿನ್ನ ಇವ್ರ ಕರೆ ಮತ್ತೆ. ನೆಕ್ಸ್ಟ್ ಅಭಿನಂದನ್ ರಾಮ. ನೀವು ಜೋರ್ ಚಪ್ಪಾಳೆ ಮಾಡ್ದಂಗೆಲ್ಲ ನೀವು ಒಂದ್ ಸ್ವಲ್ಪ ಇದೇ ಅದ ನಂಗೆ.
My name is Abhinandan. I'm studying in first B.
Rama.
Rama.
Kannada ಹೇಳು. ನನ್ನ ಹೆಸರು ಅಭಿನಂದನ್ ಅಂತ ಹೇಳು.
ನನ್ನ ಹೆಸರು ಅಭಿನಂದನ್. ನಾನು ರಾಮ ಆಗಿದ್ದೇನೆ. Thank you.
Thank you. ಹಾ, ಬರ್ರಿ ರಾಮ.
Next Madhunandan as a Lakshmana ಬರಪ್ಪ. ಇಲ್ಲಿ ಹಿಂಗ್ ಬಂದಂಗಿಲ್ಲ, ಇಲ್ಲಿ ಹಿಂಗ್ ಬಂದ್ರೆ ಹಿಂಗೆ ಜೋರು ಹೊಡಿಬೇಕು, ಹಂಗೆ ಹಂಗ್ ಬರ್ಬೇಕಿಲ್ಲಿ.
Good morning everyone. My name is Madhunandan. Today Lakshmana.
Today Lakshmana. ಹೌದಾ ಲಕ್ಷ್ಮಣ ನೀನು ಹೋಗ್ ಮತ್ತೆ ಅಲ್ಲಿ ಇಲ್ಲಿ ಅಣ್ಣನ ಹತ್ರ ನಿಲ್ಲು. ನೆಕ್ಸ್ಟ್ ಹನುಮಾನ್. ಹನುಮಾನ್ ವಿನಾಯಕ ಗುಡ್ಲನೂರ್ as a Hanuman.
ನನ್ನ ಹೆಸರು ವಿನಾಯಕ್. ನಾನು ಆಂಜನೆ. ಆಂಜನೆ.
ಆಂಜನೆ. ಅಷ್ಟೇ ಮುಗಿತಿಲ್ಲ ಅಂತ ಲಕ್ಷ್ಮಣ, ಇನ್ನು ಏನ್ ಮಾಡ್ಬೇಕಿತ್ತೇನ ಆಂಜನೇಯ, ಅಷ್ಟೇ ಮುಗಿತೇನಂತೆ. ಆಯುಷ್ ಶಿವ ಶೆಟ್ಟರ್ ಸಂಗೊಳ್ಳಿ ರಾಯಣ್ಣ. ಹಕ್ಕ ಜೋಶ್ ನೋಡಿ ಹೆಂಗೈತೆ ರಂಗಾಡಿ. ಹಾ ಹ್ಞೂ ಹೌದಲ್ಲ ಅದು. ಬಾರ ಬಾರ ಇದು ನೋಡು.
ಮುಚ್ಚು ಬಾಯಿ. ನನ್ನ ಹೆಸರು ಆಯುಷ್. ಮುಚ್ಚು ಬಾಯಿ. ಅಮ್ಮನ ಆಸ್ಥಾನಕ್ಕೆ ಬಂದು ಅಮ್ಮನಿಗೆ
ಎಚ್ಚರ ಕೊಡೋ ಸೊಕ್ಕೇನ್ ನಿಂಗ?
ಹ್ಞೂ ಹೇಳು ಅಮ್ಮನೇ.
ಅಮ್ಮನ ಆಸ್ಥಾನಕ್ಕೆ ಬಂದು ಎಚ್ಚರಿಕೆಯಿಂದ ನೀಡುವಷ್ಟು
ಸೊಕ್ಕೇನ್ ನಿಂಗ?
ಸೊಕ್ಕ ನಿಮಗೆ.
ಏಯ್ ಹಂಗೆ ಹೇಳು. ಸಾಕು ತೆಗೆದು ಹಿಂಗೆ ಮಾಡು, ಜೋರ ತೆಗಿ, ಜೋರ ಮಾಡಿ ಸಂಗೊಳ್ಳಿ ರಾಯಣ್ಣ ಜೋಶ್ ನೋಡಿ ಹೆಂಗೈತೆ. ಸಂಗೊಳ್ಳಿ ರಾಯಣ್ಣ ಬಂದನ. ಕಿತ್ತೂರಾಣಿ ಚೆನ್ನಮ್ಮ ಕರೆಯೋಣ ಫಸ್ಟ್. ಬರ್ರಿ ಕಿತ್ತೂರಾಣಿ ಚೆನ್ನಮ್ಮ ಅವರೇ ಬರ್ರಿ. ದಿವ್ಯಾ ಹಾಲ್ಗುಂಡಿ. ಚಪ್ಪಾಳೆ ಬರ್ಬೇಕು. ಅಯ್ಯೋ ರಾಮ. ದಿವ್ಯಾ ಅಂತ
ಕಪ್ಪು ಕಡ.
ಅಲ್ಲ, ಫಸ್ಟ್ ದಿವ್ಯಾ, ನನ್ನ ಹೆಸರು ದಿವ್ಯಾ ಅಂತ ಹೇಳು.
ನನ್ನ ಹೆಸರು ದಿವ್ಯಾ. ಕಪ್ಪು ಕೊಡಬೇಕೆ ಕಪ್ಪು? ನಿಮಗ್ಯಾಕೆ ಕೊಡಬೇಕು ಕಪ್ಪು? ನೀವೇನು ಓದ್ತಿದ್ದೀರ, ನೀವೇನು ಬಿಟ್ಟಿ, ನಿಮಗ್ಯಾಕೆ ಕೊಡಬೇಕು ಕಪ್ಪ?
ಯಾಕೆ ಕೊಡಬೇಕು ಕಪ್ಪ? ಯಾರಿಗೆ ಕೊಡ್ತೀಯ ಕಪ್ಪ? ಬ್ರಿಟಿಷರಿಗೆ? ಬರ್ಲಿ ಚಪ್ಪಾಳೆ ದಿವ್ಯಾ ಹಾಲ್ಗುಂಡಿ ಅವ್ರಿಗೆ. ನೆಕ್ಸ್ಟ್ ನಮ್ಮ ಹನುಮಾನ್ ಅಮರ್ ವಾಲ್ಮೀಕಿ. ಇಲ್ಲ ಇಲ್ಲಿ ಬಾ. ಹ್ಞೂ, ಬಾ ಬಾ, ಇಲ್ಲಿ ಬಾ, ಇಲ್ಲದಿ ಬಾ, ಇಲ್ಲಿ ಬಾ, ಇಲ್ಲದಿ ಬಾ. ಅಮರ್ ಹೇಳು, ನನ್ನ ಹೆಸರು ಅಮರ್. ಜೈ ಶ್ರೀರಾಮ್.
ಸಲಾಮ್.
ಅಮರ್.
ನನ್ನ
ಜೈ ಶ್ರೀರಾಮ್ ಅಂತ ಹೇಳು.
ಸಲಾಮ್.
ಅಲ್ಲಿ ಆ ಕಡೆ ನೋಡಲ್ಲ, ಅಲ್ಲಿ ನೋಡಲ್ಲಿ, ಜೋರ ಹೇಳು, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಸಲಾಮ್. ಸಲಾಮ್.
ಜಯ ರಾಮ.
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 ಎಲ್ಲಿದ್ಯಾ? ಎಲ್ಲಿದ್ಯಾ? ಇಲ್ಲೇ ಇದ್ದೀನಿ, ಬಂದೆ ಅಂತ ಹೋಗಲ್ಲಿ, ರಾಮನ ಹತ್ರ ಓಡು. ನೆಕ್ಸ್ಟ್ ಅಥರ್ವ ಸಜ್ಜನ್ ಕೃಷ್ಣ. ಬಾಮ, ಕೃಷ್ಣಂಗೆ ಚಪ್ಪಾಳೆ. ಇಲ್ವಾ? ಜೋರ ಹೇಳು, ನನ್ನ ಹೆಸರು.
ನನ್ನ ಹೆಸರು ಅಥರ್ವ.
ನಾನು ಏನಾಗಿದೆ?
ನಾನು ಕೃಷ್ಣ.
ಕೃಷ್ಣ. ಏನಾಗ್ಯ? ಜೋರಾಗಿ ಹೇಳು.
ಕೃಷ್ಣ.
ಕೃಷ್ಣ. ಕೊಳಲು ಇದ ಬಾಲಕೃಷ್ಣ. ಕೊಳಲು ಐತೆ, ಓ ಐತೆ. ತಗೋ ತಗೋ ಬಂಗಾರ. ರಾಧೆ ಕರಿ, ರಾಧೆನ್ ಕರೀನಾ? ರಾಧೆ ಅಂತ ಕರಿ ಮತ್ತೆ.
ರಾಧೆ.
ಎಲ್ಲಿದ್ಯಾ?
ಇದೆ ಬಾ.
ಬಂದು ಬಂದು ಈಗ ರಾಧೆ ಕೂಡು ಮಗ ಅಲ್ಲಿ. ಖುಷಿ ಕಟ್ಟಿ ಎಸೆ ರಾಧಾ. ಕೃಷ್ಣ ಬಂದ್ಮೇಲೆ ರಾಧಾ ಇಲ್ಲ ಅಂದ್ರೆ ಹೆಂಗ? ನಾವ್ ಹೇಳೇ ಹೇಳ್ತೀವಿ, ಹೇಳೇ ಹೇಳ್ತೀವಿ, ಯಾರು ಪಾಪ ಅವ್ರ ಒಬ್ಬರೇ ಹೊರಗಿದಾರವ ಆಗಿಂದ. ಬಾಮ್ಮ.
ನನ್ನ ಹೆಸರು ಖುಷಿ.
ನಾನು
ನಾನು
ರಾಧೆ.
ರಾಧೆ.
ಜೈ ಕೃಷ್ಣ.
ಜೈ ಕೃಷ್ಣ.
ಜೈ ಜೈ ಕೃಷ್ಣ.
ಜೈ ಜೈ ಕೃಷ್ಣ.
ಹೋಗಲ್ಲಿ ಕೃಷ್ಣನ ಹತ್ರ. ರೋಹಿತ್ ರಾಜ. ಮೇಡ, ಏ ತಡಿ ತಡಿ, ಬಾ ಇಲ್ಲ.
ನನ್ನ ಹೆಸರು ರೋಹಿತು. ನಾನು ರಾಜ.
ರಾಜ ಆಸ್ಥಾನಕ್ಕೆ, ಗಜಾನನ ಮಂಡಳಿ ಆಸ್ಥಾನಕ್ಕೆ ಬಂದಿದ್ದೇನೆ ಅಂತ ಹೇಳು.
ರಾಜ.
ಗಜಾನನ ಮಂಡಳಿ.
ಗಜಾನನ ಮಂಡಳಿ ಆತನಿಗೆ ಬಂದಿದ್ದನು.
ಎಲ್ಲಾರು ಮರ್ಯಾದೆ ಕೊಡ್ಬೇಕಂತ ಹೇಳು. ನೆಕ್ಸ್ಟ್ ಪರಿ. ಪರಿನಾ? ಎಷ್ಟ್ ರಿಷಿಕಾ ಬಡಿಗೇರ್ನೋ? ಅಲ್ಲ, ಏನು ಹೆಸರು? ಆರೋಹಿ. ಆರೋಹಿ, ಆರೋಹಿ, ಆರೋಹಿ ಪರಿ. ಬಾ ಇಲ್ವಾ? ಇಲ್ಲಿ ಇಲ್ಲಿ. ಅಲ್ಲೋಡ್ ಅಲ್ಲೋಡ್, ಕ್ಲಾಪ್ ಮಾಡ್ತಾರ ನೋಡಿ ಎಲ್ಲಾರು ನೀನ್ ನೋಡಿ ಈಗ. ಹಾಯ್ ಕರಾರ ಸಬ್ಬೆನ್.
ಆರೋಹಿ, ಇಲ್ಲ ಇಲ್ಲ ಇಲ್ಲ, ಇರು ಇರು, ಇಲ್ಲೇ ಬಾ, ಇಲ್ಲೇ ಬಾ. ಆರೋಹಿ ಆಸ್ ಎ ಪರಿ. ಸಾತ್ವಿಕ್ ಗೌಡ, ಕೃಷ್ಣ ಕೃಷ್ಣ ರಾಧೆ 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 ರಾಧೆ, ಜೋರಾಗಿ ಹೇಳ್ರಿ ಮತ್ತೆ. ರಾಧೆ ರಾಧೆ. ಓಹೋ,
ಹರೇ, ನನ್ನ ಹೆಸರು ಸಾತ್ವಿಕ್ ಗೌಡ. ಹರೇ ಕೃಷ್ಣ ಹರೇ ಕೃಷ್ಣ, ರಾಧೆಯಲ್ಲಿರುವೆ.
ರಾಧೆ ಎಲ್ಲಿರುವೆ? ವೃಂದಾವನದಾಗ. ಬೇಗ ಬಾ ಅಂತ ಕರಿತೀಯೇನ? ಬರ್ಲಿ ಸಾತ್ವಿಕ್ ಗೌಡಗ ಚಪ್ಪಾಳೆ. ಮೇಡಮ್ ಆಯ್ತಾ?
ತಯಾರಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಒಂದು ಚಪ್ಪಾಳೆಯಿಂದ ಅವರು ಹೇಳ್ತಾರೆ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ ಬರಬೇಕು ಮಕ್ಕಳಿಗೆ. ಚಪ್ಪಾಳೆಯಿಂದ ತಮ್ಮ ಪ್ರೋತ್ಸಾಹ ಕೊಡಬೇಕು.
ಏ ಹುಚ್ಚಿನ್ಯಾಗೆ ಹುಲ್ಲನ್ಯಾಗೆ ತಿಂಬಕ್ಯಾಕೆ ಬಿಟ್ಟೋಯ್ತಾನೆ. ಬೆಟ್ಟದ ಹಿಂದೆ ಸುಖವನ್ನಿಟ್ಟು ಕಾಡ್ದಂಗ್ ಕೂತು ನೋಡ್ತಾವನೆ. ಕಾರಣ್ಯಾನೆ ಕೈಯಾಗ ಹಿಡಿದು ಕಾಡ್ದಂಗ್ ಬಂದು ಕಾಪಾಡ್ದೋನೆ. ಕಂಡೆ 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 ನಾ ಕಂಡೆ ಪರಶಿವನ. ಕಂಡೆ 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 ನಾ ಕಂಡೆ ಪರಶಿವನ. ಓ ಕಲ್ಲು ಮುಳ್ಳಿನ ಹಾದಿಯಾಗೆ ಜ್ವಾಪ್ನ ಇದ್ರು ಸಿಕ್ಕೊಂಬಿದ್ರೆ ಇಳಿಜಾರಾಗೂ ಇನ್ನೊಂದ್ ಹೆಜ್ಜೆ ಊರಂಗಿಲ್ಲ ನನ್ನ ಕಾರಣ್ಯನೇ ಕೈಯಾಗ ಹಿಡಿದು ಕಾಣ್ದಂಗ್ ಬಂದು ಕಾಪಾಡ್ದೋನೆ. ಕಂಡೆ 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 ನಾ ಕಂಡೆ ಪರಶಿವನ. ಕಂಡೆ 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 ನಾ ಕಂಡೆ ಪರಶಿವನ. ಓ ಸಂತ ಸಂತ ಜೀವನ ಸಂಗಡ ಇಟ್ಟವನೆ ಎಕ್ಕಡ ಚಮಡಿ ಹರಿದು ದಮಡಿಗಿಸ್ಕೊಂತವನೆ. ಕೋಟಿ ಕೋಟಿ ಸೋದ್ನೆ ಬಂಗೆ ಕಟ್ಟಿದ್ದವನೆ. ಓ ಕತ್ಲೆ ಕತ್ಲೆ ಜೀವನ ಪೂರ್ತಿ ಕತ್ಲಾಗೆ ಆಕಾಶನೇ ಕಳ್ಚಿ ತಲ್ಮ್ಯಾಗ್ ಬಿದ್ದಂಗೆ ಮುದ್ದೆ ಹೋಯ್ತು ಜೀವನ ಇನ್ನು ಬಾಳ್ಸೋದ್ಯಾಕೆ? ಕತ್ಲಾಗಿಡ್ಕೊ ಬೆಳಕಿನಂಗೆ ಮಾಡ್ದಂಗ್ ಬಂದು ಕಾಯೋನೆ. ಕಾರುಣ್ಯನೇ ಕೈಯಾಗಿಡ್ದು ಮಾರ್ ಬಂದವನೆ. ಕಷ್ಟಕ್ಕೆ ಬಂದು ಕಾಪಾಡೋನು ಏಳು ಮಲೆ ಮಾದಪ್ಪನೆ. ಕಂಡೆ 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 ನಾ ಕಂಡೆ ಪರಶಿವನ. ಕಂಡೆ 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 ನಾ ಕಂಡೆ ಪರಶಿವನ.
ನೋಡು ಹುಡುಕಿ ಹುಡುಕಿ ಒಳ್ಳೋರ್ಗೆ ಪಾಪ ಮಾಡ್ದೋರ್ಗೆಲ್ಲ ಅವನು ಖುಷಿ ಕೊಟ್ಟೆ. ಏ ಎದ್ದೋ ಬಿದ್ದೋ ಬದುಕು ಬಾಳ್ವೆ ವ್ಯಾಪಾರ ಹಾಳಾಗ್ ಹೋಗ್ಲಿ ಸಾಕಾಗೋಯ್ತು ಸಂಸಾರ ಸಿಟ್ಟೆ ಹೋಯ್ತು ನಿಂದಿ ತಾಳ್ಮೆ ಜೊತೆಗಿಟ್ಟೆ. ಹೇ, ನಮ್ಮ ಚಾರು ಬಾಳ್ವೆ ಸೋತೋರ್ನಿಂದು ಸಾಯಲ್ಬಿಡ್ದೆ ಸೋತೆ ಮುಗಿಸಿ ಸಾಕಾಗೋಗಿ ಗೆದ್ದೋರ್ನಿಂದು ಕೈ ಹಿಡ್ದವ್ನೆ ಕೈಯಾಗ ಹಿಡ್ದು ಕಾಪಾಡೋನು ಮಾದಪ್ಪನೇ. ಕಂಡೆ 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 ಕಂಡೆ.
ಕಂಡೆ ಪರಶಿವನ.